ನಮಸ್ಕಾರ ವೀಕ್ಷಕರೇ, ಚಾತುರ್ಮಾಸದ ಶುಭಾರಂಭ ಶುಭಾಶಯಗಳು. ಇವತ್ತು ರಂಗೋಲಿ ಚಾತುರ್ಮಾಸದ ಮೊದಲ ದಿನ ದಶಾವತಾರ ರಂಗೋಲಿ, ಲಕ್ಷ್ಮೀನಾರಾಯಣರ ರಂಗೋಲಿ ಹಾಕೀನಿ. ರಂಗೋಲಿ ಹಾಕ್ಯೋತ ನಾರಾಯಣ ವರ್ಮ ಓದಿಕೊಂಡಿನಿ. ಈ ಹಾಡು ಎಲ್ಲ ದೇವ್ರ ಸ್ಮರಣೆ ಮಾಡಿದಂಗೆ ಇರ್ತದ, ಅದಕ್ಕೆ ಈ ಹಾಡು ಪ್ರತಿದಿನ ಹಾಡಿಕತೀನಿ. ಈ ರಂಗೋಲಿ ದಶಾವತಾರ ಮುಖ ಅಲಂಕಾರ ಒಂದೇ ಮಾಡೀನಿ. ಇವತ್ತು ಚಾತುರ್ಮಾಸದ ಮೊದಲ ದಿನ ಅಲ್ಲ, ಅದಕ್ಕೆ ದಶಾವತಾರ ರಂಗೋಲಿ ಹಾಕಿ ಲಕ್ಷ್ಮೀನಾರಾಯಣರ ಅಲಂಕಾರ ಮಾಡೀನಿ. ಸ್ವಲ್ಪ ತೊಂದರೆಯಾಗಿ ನಿನ್ನೆ ರಂಗೋಲಿ ಅಪ್ಲೋಡ್ ಮಾಡಲಿಕ್ಕೆ ಆಗಿಲ್ಲ, ಅದಕ್ಕೆ ಇವತ್ತು ರಂಗೋಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ರಂಗೋಲಿ ಎಲ್ಲ ಹಾಕಿ ತೋರಿಸಿ ಅಂತ ಹಿರಿ. ಆಲ್ರೆಡಿ ಚಾನಲ್ದಾಗ ರಂಗೋಲಿ ಹಾಕಿನಿ, ಮತ್ತೆ ಹಾಕಿದರೆ ವಿಡಿಯೋನ ಸ್ಕಿಪ್ ಮಾಡ್ತೀರಿ ಅಂತ ಹೇಳಿ ವಿಡಿಯೋ ಮಾಡ್ತಾ ಇಲ್ಲ. ಈಗ ನ್ಯೂ ಸಬ್ಸ್ಕ್ರೈಬರ್ ಸಲುವಾಗಿ ನೆಕ್ಸ್ಟ್ ವಿಡಿಯೋ ಮತ್ತೆ ಹಾಕಿ ತೋರಿಸ್ತೀನಿ. ಅಕ್ಷಯ ಪಾತ್ರ, ಕಾಮಧೇನು, ಅಷ್ಟದಳ ಪದ್ಮ, ಶ್ರೀಚಕ್ರ ಹಾಕಿನಿ. ಏಕಾದಶಿಗೆ ದಶಾವತಾರ, ಲಕ್ಷ್ಮೀನಾರಾಯಣರ ರಂಗೋಲಿ, ಅಕ್ಷಯ ಪಾತ್ರ, ಕಾಮಧೇನು, ಅಷ್ಟದಳ ಪದ್ಮ, ಶ್ರೀಚಕ್ರ ರಂಗೋಲಿ ಹಾಕಿ ಅಲಂಕಾರ ಮಾಡೀನಿ. ದೇವ್ರ ಕಟ್ಟಿ ಮೇಲೆ ಸ್ವಲ್ಪ ಸ್ಥಳದಲ್ಲಿ ದಶಾವತಾರಿ ರಂಗೋಲಿ, ಲಕ್ಷ್ಮೀನಾರಾಯಣರ ರಂಗೋಲಿ ಅಲಂಕಾರ ಮಾಡೀನಿ. ಅಲಂಕಾರ ಪದ್ಮಲಿಂತ ಮಾಡೀನಿ. ದಶಾವತಾರ ಹತ್ತು ಪದ್ಮ ಹಾಕ್ಕೊಂಡು ಅದಕ್ಕೆ ಬಗಲಿಗೆ ಪಕ್ಕದಲ್ಲಿ ಎಲ್ಲ ದೇವರುಗಳನ್ನು ಅಲಂಕಾರ ಮಾಡಿ ಮಾಡ್ಕೋತಾ ಬಂದೀನಿ. ಪದ್ಮ ಹಾಕಿ ಅದಕ್ಕೆ ಪಕ್ಕದಲ್ಲಿ ದಶಾವತಾರ ರಂಗೋಲಿ ಅಲಂಕಾರ ಮಾಡೀನಿ. ಈ ರಂಗೋಲಿ ಆಲ್ರೆಡಿ ನಾನು ಚಾನಲ್ದಾಗ ಹಾಕಿದ್ದೆ, ಮತ್ತೆ ಹಾಕಿದರೆ ವಿಡಿಯೋ ಸ್ಕಿಪ್ ಮಾಡ್ತೀರಿ ಅಂಥೇಳಿ ಹಾಕಿಲ್ಲ. ಆಗಲಿ ನ್ಯೂ ಸಬ್ಸ್ಕ್ರೈಬರ್ಸ್ ಸಲುವಾಗಿ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಹಾಕಿ ತೋರಿಸ್ತೀನಿ. ನ್ಯೂ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಪೆನ್ನಲ್ಲಿಂತ ಹಾಕಿ ತೋರಿಸಿ ಅಂದಿರಿ. ಪೆನ್ನಲ್ಲಿಂತ ಸ್ವಲ್ಪ ಕಷ್ಟ, ರಂಗೋಲಿ ಭಾಳ ಈಸಿ ನನಗೆ. ನಿಮ್ಮೆಲ್ಲರಿಗೋಸ್ಕರ ಮತ್ತೊಂದು ಸಲ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಾಗ ಪೆನ್ನಲ್ಲಿಂತ ಹಾಕಿ ತೋರಿಸಿ ಮತ್ತು ರಂಗೋಲಿ ಕೂಡ ಹಾಕಿ ತೋರಿಸ್ತೀನಿ.
ಅಲಂಕಾರ ಎಲ್ಲ ಆಗಿಂದ ಅರಿಶಿನ ಕುಂಕುಮ ಹಾಕಿ ಅಲಂಕಾರ ಮಾಡಿಕೊಂಡು ಬೆಲ್ಲ ನೈವೇದ್ಯ ಕೊಟ್ಟರೆ ರಂಗೋಲಿ ಸೇವಾ ಇಷ್ಟೇ ವೀಕ್ಷಕರೇ. ನಾನು ಹಾಕುವ ರಂಗೋಲಿ ಮಾತ್ರನೇ ನಾನು ನಿಮಗೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ರಂಗೋಲಿ ಇಷ್ಟ ಆಗ್ತದ ಅಂಥೇಳಿ ಅಂದ್ಕೋತಾ ಇದ್ದೀನಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ರಂಗೋಲಿ ಬಗ್ಗೆ ವಿವರಣೆ ಕೊಡ್ತೀನಿ. ನಮಸ್ಕಾರ.